ಏನು ಅಸ್ಥಿರ ಸರ್ಕಾರ ಬಿದ್ದೋಗುತ್ತೆ ಅನ್ನೋದೆಲ್ಲ ಚರ್ಚೆ ನಡೀತಾ ಇತ್ತು. ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿ, ಬಹುಶಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಸಂದರ್ಭದಲ್ಲಿ ನಿಮ್ಮ ಸರ್ಕಾರ ಇವತ್ತು ನಾಳೆನೋ ಬಿದ್ದೋಗುತ್ತೆ ಅಂತೆಲ್ಲ ಮಾತಾಡಿದ್ರು ವಿರೋಧ ಪಕ್ಷದ ನಾಯಕರಾಗಿ. ಅವರೊಂದು ಉದಾಹರಣೆ ಕೊಟ್ಟರು. ಹೋರಿ ನೋಡಿದ್ದೀರಾ? ಆ ಹೋರಿಯನ್ನು ಉದಾಹರಣೆ ಕೊಟ್ಟು, ಬಸವ ಹೋರಿ ಮುಂದೆ ಹೋಗ್ತಿತ್ತು, ಅದರ ಬೀಜ ಅಲ್ಲಾಡ್ತಾ ಇತ್ತು ಕೆಳಗಡೆ, ಈಗ ಬೀಳುತ್ತೆ ಆಗ ಬೀಳುತ್ತೆ ಅಂತ ನರಿ ಅದರ ಹಿಂದ್ಗಡೆ ಹೋಗ್ತಾ ಇತ್ತು. ಆದರೆ ಅದು ನಮ್ದು ಅಲ್ಲಾಡ್ತಿರ್ಬೋದು, ಬೀಳಲ್ಲ. ಆ ನರಿ ಊರೇ ಇಡೀ ದಿನ ಸುತ್ತಿದ್ರು ಕೂಡ ಅದು ಕೆಳಗಡೆ ಬೀಳಲಿಲ್ಲ, ಅದು ಬಾಯಿಗೆ ಸಿಗಲಿಲ್ಲ. ನರಿ ಅಲ್ಲಾಡ್ತಾ ಇದೆ, ಬೀಳುತ್ತೆ, ಬಿದ್ದರೆ ನನ್ಗೆ ತಿನ್ಬೋದು ಅಂತ ಅದು ಕಾಯ್ತಾ ಇತ್ತು. ನಿಮ್ಮದು ನರಿ ಕತೆ, ನಮ್ದು ಅಲ್ಲಾಡ್ತಿದೆ ಆದರೆ ಬೀಳಲ್ಲ ಅಂತ ಹೇಳಿದ್ರು. ಅಲ್ಲಿ ಅವರಿಗೆ ಟಾಂಟ್ ಕೊಟ್ಟಂಗೂ ಆಯಿತು, ಟಾಂಟ್ ಕೊಟ್ಟಂಗೂ ಆಯಿತು. ಮತ್ತು ಇನ್ನೊಂದು, ಇನ್ನು ಕರೆಂಟು ಪವರ್ ಕಟ್ಟು ವಿಷಯ ಪ್ರಶ್ನೆ ಪ್ರಸ್ತಾಪ ಮಾಡ್ತಿದ್ದಾಗ ಕರೆಂಟ್ ಇದೆಯೋ ಇಲ್ವೋ, ವೋಲ್ಟೇಜ್ ಇದೆಯೋ ಇಲ್ವೋ, ವೋಲ್ಟೇಜ್ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ತಿತ್ತು. ವೋಲ್ಟೇಜ್ ಇದೆಯೋ ಇಲ್ವೋ ಗೊತ್ತಾಗಬೇಕು ಅಂದರೆ ವೈರ್ ಮುಟ್ಟಿ ಹಿಡ್ಕೊಂಡ್ರೆ ಗೊತ್ತಾಗತ್ತೆ. ನೀವೀಗ ಈಗಲೇ ನಾನು ಹೇಳ್ತಾ ಇದ್ದೀನಿ, ಸಾಮಾನ್ಯ ವಿರೋಧ ಪಕ್ಷದ ನಾಯಕರೇ, ವೋಲ್ಟೇಜ್ ಇಲ್ಲ ವೋಲ್ಟೇಜ್ ಇಲ್ಲ ಅಂತಿದ್ದೀರಿ, ನಾವು ವೋಲ್ಟೇಜ್ ಇದೆ ಅಂತಿದ್ದೀವಿ. ನಿಮ್ಗೆ ಅನುಮಾನ ಇದ್ದರೆ ಹೋಗಿ ವೈರ್ ಹಿಡ್ಕೊಳ್ಳಿ, ಗೊತ್ತಾಗತ್ತೆ ವೋಲ್ಟೇಜ್ ಇದೆಯೋ ಇಲ್ವೋ. ಅಂದರೆ ಇಲ್ಲಿ ಹಾಸ್ಯನೂ ಇತ್ತು, ಸಮರ್ಥನೆಯೂ ಇತ್ತು. ಹೀಗೆ ಸಮರ್ಥನೆ ಮಾಡಿಕೊಡ್ತಾ ಹಾಸ್ಯದಲ್ಲಿ ವಿಷಯದ ಗಂಭೀರತೆಯನ್ನು ಹೇಳ್ತಾ ಹೋಗಬೇಕು. ಅನುಭವಿಸಿ ಮಾತಾಡಿದಾಗ ಅದು ಹೆಚ್ಚು ಹೃದಯಕ್ಕೆ ತಟ್ಟುತ್ತೆ. ಮತ್ತು ನಾವಿಲ್ಲಿ ಇಲ್ಲಿರುವಂಥವ್ರು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು. ವಿರೋಧ ಪಕ್ಷ ಅಂದರೆ ಎಲ್ಲವನ್ನೂ ವಿರೋಧಿಸೋದು, ಪ್ರತಿಪಕ್ಷ ಅಂದರೆ ಒಳ್ಳೆ ಕೆಲಸ ಮಾಡಿದಾಗ ಸಲಹೆನೂ ಕೊಡೋದು, ಮೆಚ್ಚುಗೆನೂ ವ್ಯಕ್ತಪಡಿಸೋದು, ಅಭಿನಂದನೆಯನ್ನು ಸೂಚಿಸೋದು, ತಪ್ಪು ಮಾಡಿದಾಗ ಅದನ್ನು ಎತ್ತಿ ಹೇಳೋ ಕೆಲಸ. ಒಟ್ಟಾರೆಯಾಗಿ ನಾನು ನಿಮ್ಗೆ ಗಮನಿಸ್ತಾ ಇದ್ದಾಗ ನಿಮಗಲ್ಲಿ ಆತ್ಮವಿಶ್ವಾಸ ಇರೋದು ಕಂಡು ಬಂತು. ಆದರೆ ಕೆಲವರೇ ಮಾತಾಡ್ತಿದ್ರಿ, ಉಳಿದವ್ರು ಯಾಕೋ ಮಾತಾಡ್ತಿರ್ಲಿಲ್ಲ. ಉಳಿದವ್ರು ಕೈ ಎತ್ತೋದು. ಎಲ್ಲರೂ ಈ ಪ್ರಜಾಪ್ರಭುತ್ವದ ಯಶಸ್ಸು ಯಾವಾಗ ಸಿಗುತ್ತೆ ಅಂದರೆ ಜನರ ಸಹಭಾಗಿತ್ವ ಇದ್ದಾಗ. ಜನರ ಸಹಭಾಗಿತ್ವನೇ ಪ್ರಜಾಪ್ರಭುತ್ವದ ಯಶಸ್ಸಿಗೆ ಆಧಾರ. ಈಗ ಒಬ್ಬ ಒಳ್ಳೆ ಎಂ ಪಿ ಬರಬೇಕು ಅಂತಂದರೆ, ಒಬ್ಬ ಒಳ್ಳೆ ಎಮ್ ಎಲ್ ಎ ಬರಬೇಕು ಅಂದರೆ, ಒಬ್ಬ ಒಳ್ಳೆ ಚುನಾಯಿತ ಪ್ರತಿನಿಧಿ ಬರಬೇಕು ಅಂದರೆ ಯಾರು ಆರಿಸ್ಬೇಕಾದವರು? ಜನನೇ ಆರಿಸ್ಬೇಕಾದವರು. ಜನ ನೀತಿಗೆ ಆದ್ಯತೆ ಕೊಟ್ಟರೆ ನೀತಿವಂತ ಆಯ್ಕೆ ಆಗ್ತಾನೆ, ಜಾತಿಗೆ ಆದ್ಯತೆ ಕೊಟ್ಟರೆ ಜಾತಿ ವ್ಯಕ್ತಿ ಆಯ್ಕೆ ಆಗ್ತಾನೆ, ಆದರೆ ನೀತಿವಂತ ಆಗ್ತಾನೆ ಅಂತಿಲ್ಲ. ಕ್ಷಣಕಾಲದ ಲಾಭಕ್ಕೆ ನಾವು ನಮ್ಮ ಮತವನ್ನು ಮಾರ್ಕೊಂಡ್ಬಿಟ್ರೆ, ಕ್ಷಣಕಾಲದ ಲಾಭಕ್ಕೆ ಆಸೆ ಆಮಿಷಗಳಿಗೆ ಮಾರ್ಕೊಂಡ್ರೆ ಅದು ಅದರಿಂದ ದೀರ್ಘಕಾಲದ ಲಾಭ ಆಗತ್ತೆ ಅಂತಿಲ್ಲ.
ನೀವು ಹೇಳಿದ್ದು ಬಂತಾ? ಐತೆ.
ಹಾಗಾಗಿ ಈ ಜನಜಾಗೃತಿ ಮೂಡಿಸುವ ಜವಾಬ್ದಾರಿಯೂ ನಿಮ್ಮ ಮೇಲಿದೆ. ನಾನು ಆಶಿಸ್ತೇನೆ ಮತ್ತು ಶುಭ ಹಾರೈಸ್ತೇನೆ, ಭವಿಷ್ಯದ ದಿನಗಳಲ್ಲಿ ನೀವು ಜಿಲ್ಲೆ ಮತ್ತು ರಾಜ್ಯವನ್ನು ಲೀಡ್ ಮಾಡ್ತಕ್ಕಂಥ ಲೀಡರ್ಗಳಾಗಿ, ಜನನಾಯಕರಾಗಿ ಹೊರ ಹೊರಹೊಮ್ಮಿ ಅಂತೇಳಿ ಹೇಳಿ ಎಲ್ರಿಗೂ ಶುಭ ಹಾರೈಸಿ, ತಮ್ಮ ಈ ಯುವ ಸ ಏನು ಜಿಲ್ಲಾ ಮಟ್ಟದ ಯುವ ಸಂಸತ್ ಸ್ಪರ್ಧೆ ಇದರೊಳಗಡೆ ತಮ್ಮ ಸಹಭಾಗಿತ್ವವೇ ಯಶಸ್ಸಿನ ಮೆಟ್ಲು ಅಂಥೇಳಿ ಭಾವಿಸಿ ಎಲ್ರಿಗೂ ಶುಭ ಹಾರೈಸ್ತೇನೆ. ನಮಸ್ಕಾರ.